हेमंतो एच बी एस जिसको कहते हैं, उसका कंट्रोलर दिल्ली में बैठा है और वो देश का सबसे भ्रष्ट चीफ मिनिस्टर है। अब पता नहीं कहां से इसके दिमाग में आइडिया आ गया कि वो rahul gandhi को डरा सकता है। जितने केस लगाने मेरे ऊपर लगा दो, कोई फर्क नहीं पड़ता मुझे, मैं नहीं डरता। मैं ना मैं BJP से नहीं डरता, मैं आरएसएस से नहीं डरता, मुझे मुझे कोई फर्क नहीं पड़ता। जितने केस डाले, चौबीस लगाए, पच्चीस लगाए, पच्चीस और लगा दो, लो मजे लो। मैं बताऊं आपको एक बात।
ಕಾಂಗ್ರೆಸ್ ನಾಯಕ rahul gandhi ಅವರ ನೇತೃತ್ವದಲ್ಲಿ ನಡೀತಾ ಇರುವ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಇವತ್ತು ಹನ್ನೊಂದನೆಯ ದಿನ. ಜನವರಿ ಹದಿನಾಲ್ಕನೆಯ ತಾರೀಕಿನಂದು ಶುರುವಾದಂತಹ ನ್ಯಾಯ ಯಾತ್ರೆ ಅಸ್ಸಾಂನಲ್ಲಿ ಸಾಗ್ತಾ ಇದೆ. ಭಾರತ್ ಜೋಡೋ ನ್ಯಾಯ ಯಾತ್ರೆಯ ವೇಳೆ ಅಸ್ಸಾಂನಲ್ಲಿ ಹಿಂಸಾಚಾರಕ್ಕೆ ಪ್ರಚೋದನೆಯನ್ನ ಕೊಟ್ಟರು, ಗಲಭೆಗೆ ಪ್ರಚೋದನೆಯನ್ನ ಕೊಟ್ಟರು ಎನ್ನುವ ಆರೋಪದ ಅಡಿಯಲ್ಲಿ ಕಾಂಗ್ರೆಸ್ ನಾಯಕ rahul gandhi, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಮತ್ತು ಕಾಂಗ್ರೆಸ್ನ ಯುವ ನಾಯಕ ಕನ್ನಯ್ಯ ಕುಮಾರ್ ಸೇರಿದಂತೆ ಹಲವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. I P C section one twenty B, one forty three, one forty seven, one eighty eight, two eighty three, three fifty three, three thirty two, three thirty three, four four twenty seven I P C ಸೆಕ್ಷನ್ಗಳ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಜೊತೆಗೆ ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಹಾನಿಯಾಗುವುದನ್ನು ತಡೆಯುವಂತಹ ಕಾಯ್ದೆಯ ಸೆಕ್ಷನ್ ಮೂರರ ಅಡಿಯಲ್ಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಅಸ್ಸಾಂನ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಸರ್ಮಾ ಅವರು rahul gandhi ಮತ್ತು ಕಾಂಗ್ರೆಸ್ ನಾಯಕರ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಡಿಜಿಪಿ ಪೊಲೀಸ್ ಮಹಾನಿರ್ದೇಶಕರಿಗೆ ಸೂಚನೆಯನ್ನು ಕೊಟ್ಟಿದ್ರು. ಅದರ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಈ ಎಫ್ಐಆರ್ ದಾಖಲಾದ ಬಳಿಕ rahul gandhi ಅವರು ಹಿಮಂತ್ ಬಿಸ್ವಾ ಸರ್ಮಾ ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ನನ್ನ ವಿರುದ್ಧ ಒಂದಲ್ಲ ಇಪ್ಪತ್ತೈದು ಎಫ್ಐಆರ್ ಅನ್ನು ಬೇಕಾದ್ರೆ ಹಾಕಿ, ನಾನು ನಿಮಗೆ ಹೆದರಲ್ಲ. ಬಿಜೆಪಿ ಮತ್ತು ಆರ್ ಎಸ್ ಎಸ್ ನನ್ನನ್ನ ಇಂಟಿಮಿಡೇಟ್ ಮಾಡ್ಲಿಕ್ಕೆ ಅಥವಾ ನಿನ್ನ ನನ್ನನ್ನ ಹೆದರಿಸ್ಲಿಕ್ಕೆ, ನನ್ನನ್ನ ಬೆದರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಹಿಮಂತ್ ಬಿಸ್ವಾ ಸರ್ಮಾ, ಬಿಜೆಪಿಯ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಸರ್ಮಾ ತಲೆಯಲ್ಲಿ rahul gandhi ಅವರನ್ನ ಎದುರಿಸಬಹುದು ಎನ್ನುವಂತ ಆಲೋಚನೆ ಹೇಗೆ ಬಂತು ಅಂತೇಳಿ rahul gandhi ಅವರು ವ್ಯಂಗ್ಯವಾಡಿದ್ದಾರೆ. ಅಸ್ಸಾಂನಲ್ಲಿ ನಡೀತಿರುವಂತಹ ಭಾರತ್ ಜೋಡೋ ನ್ಯಾಯ ಪಾದಯಾತ್ರೆಯ ವೇಳೆ, ಜೊತೆಗೆ ಪಾದಯಾತ್ರೆ ಸಾಗ್ತಾ ಇರುವಂತಹ ದಾರಿಯಲ್ಲಿ ತಾವು ಹೋಗ್ತಾ ಇದ್ದಂತಹ ವಾಹನದ ರೂಪ್ ಟಾಪ್ ನ ಮೇಲೆ ನಿಂತು ಭಾರತ್ ಜೋಡೋ ಪಾದಯಾತ್ರೆ ಸಾಗ್ತಾ ಇರುವಂತಹ ದಾರಿಯಲ್ಲಿ ತಾವು ಸಾಗ್ತಾ ಇರುವಂತಹ ವಾಹನದ ರೂಪ್ ಟಾಪ್ ನ ಮೇಲೆ ಕೂತು rahul gandhi ಅವರು ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಸರ್ಮಾ ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಹಿಮಂತ್ ಬಿಸ್ವಾ ಸರ್ಮಾ ನಾಗ್ಪುರದಿಂದ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ನಾಗ್ಪುರ ಅಂತ ಹೇಳಿದ್ರೆ ಆರ್ ಎಸ್ ಎಸ್ ನ ಮುಖ್ಯ ಕಚೇರಿ ಇರ್ತಕ್ಕಂತಹ ಸ್ಥಳ.
ಸೊ ಆರ್ ಎಸ್ ಎಸ್ ನ ಫರ್ಮಾನು ಆದೇಶದ ಮೇರೆಗೆ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ಅಸ್ಸಾಂನಲ್ಲಿ ಆಗ್ಬೇಕಾಗಿರುವಂತದ್ದು ಅಸ್ಸಾಮಿಯರು ಅಥವಾ ಅಸ್ಸಾಂನ ಜನರ ಆಡಳಿತ, ಆದ್ರೆ ನಾಗ್ಪುರದಿಂದ ಆಡಳಿತ ನಡೀತಾ ಇದೆ. ಹಿಮಂತ್ ಬಿಸ್ವಾ ಶರ್ಮಾ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ, ಭೂಮಿ ನುಂಗಿದ್ದಾರೆ, ಜನಸಾಮಾನ್ಯರ ಸಂಪತ್ತನ್ನ ಲೂಟಿ ಮಾಡ್ತಿದ್ದಾರೆ ಅಂತ ಹೇಳಿ rahul gandhi ಅವರು ಆರೋಪವನ್ನ ಮಾಡಿದ್ದಾರೆ. ಇದರ ಜೊತೆಗೆ ವೆರಿ ಇಂಟ್ರೆಸ್ಟಿಂಗ್ಲಿ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಂದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯ ಬಳಿಕ rahul gandhi ಅವರನ್ನ ನಾವು ಅರೆಸ್ಟ್ ಮಾಡ್ತೀವಿ ಅಂತೇಳಿ. rahul gandhi ಅವರನ್ನ ನಾವು ಅರೆಸ್ಟ್ ಮಾಡ್ತೀವಿ, ಕಾನೂನನ್ನ ಉಲ್ಲಂಘಿಸಿದ ಆರೋಪದ ಅಡಿಯಲ್ಲಿ, ಹಿಂಸಾಚಾರಕ್ಕೆ ಪ್ರಚೋದನೆ ಕೊಟ್ಟ ಆರೋಪದ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆ ಮುಗಿದ ಬೆನ್ನಲ್ಲೇ rahul gandhi ಅವರನ್ನ ನಾವು ಅರೆಸ್ಟ್ ಮಾಡ್ತೀವಿ ಅಂತೇಳಿ ಹಿಮಂತ್ ಬಿಸ್ವಾ ಶರ್ಮಾ ಅವರು ಬಹಿರಂಗವಾಗಿಯೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಬಹಿರಂಗವಾಗಿ. ಬಟ್ ಯಾಕೆ ಅಷ್ಟು ಟೈಮ್ ತಗೋಬೇಕು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಎಫ್ ಐ ಆರ್ ದಾಖಲಾಗಿರುವಂತದ್ದು ಈಗ ಚುನಾವಣೆ ನಡೆದು ಫಲಿತಾಂಶ ಬರಲಿಕ್ಕೆ ಇನ್ನೂ ನಾಲ್ಕು ತಿಂಗಳು ಬಾಕಿ ಇದೆ. ಚುನಾವಣೆ ಘೋಷಣೆ ಆಗ್ಬೇಕು, ಫಲಿತಾಂಶ ಬರಬೇಕು, ಫಲಿತಾಂಶ ಬಂದಾದ ಮೇಲೆ ಯಾವ ಮೈತ್ರಿಕೂಟ ಅಧಿಕಾರಕ್ಕೆ ಬಂದಿದೆ ಅಂತ ಗೊತ್ತಾಗಬೇಕು. ಅದರ ಆಧಾರದ ಮೇಲೆ ಹಿಮಂತ್ ಬಿಸ್ವಾ ಶರ್ಮಾ ಅವರು ನಿರ್ಧಾರವನ್ನ ಕೈಗೊಳ್ತಾರೆ. rahul gandhi ಅವರು ಅವರ ಪಾದಯಾತ್ರೆಯ ಕಾರಣದಿಂದ, ಅವರ ಯಾತ್ರೆಯ ಕಾರಣದಿಂದ ಅಥವಾ ಅವರ ಪ್ರಚೋದನೆಯ ಕಾರಣದಿಂದ ಅಸ್ಸಾಂನಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅನ್ನೋದಾದ್ರೆ Himanta Biswa Sarma as a capable ಮುಖ್ಯಮಂತ್ರಿ ಕ್ರಮಗಳನ್ನ ಹೀಗೆ ಈಗಲೇ ಕೈಗೊಳ್ಬೋದಲ್ಲ. ಬಟ್ ಕೈಗೊಳ್ಳಕ್ ಬಿಜೆಪಿ ಅವರಿಗೂ ಕೂಡ ಭಯ. ಅಪ್ಪಿ ತಪ್ಪಿ ಹೇಗೆ ಮಾನನಷ್ಟ ಮೊಕದ್ದಮೆ ಪ್ರಕರಣದಲ್ಲಿ ಸಂಸತ್ತಿನಿಂದ rahul gandhi ಅವರನ್ನ ಅಮಾನತು ಮಾಡಿದಂತಹ ನಿರ್ಧಾರ rahul gandhi ಅವರಿಗೆ ಹೇಗೆ ಪ್ಲಸ್ ಆಗಿ ಬಿಜೆಪಿಗೆ ಹೇಗೆ ಮೈನಸ್ ಆಯ್ತು, ಅದೇ ತರ ಆಗ್ಬಿಟ್ರೆ ಕಷ್ಟ ಅಂತ ಹಿಮಂತ್ ಬಿಸ್ವಾ ಶರ್ಮಾ ಅವರ ಲೆಕ್ಕಾಚಾರ. ಸೊ ಎಲೆಕ್ಷನ್ ರಿಸಲ್ಟ್ ಬರ್ಲಿ, ಎಲೆಕ್ಷನ್ ರಿಸಲ್ಟ್ ಬಂದ ಬಳಿಕ ನಿರ್ಧಾರ ಮಾಡೋಣ ಎನ್ನುವಂತಹ ಲೆಕ್ಕಾಚಾರದಲ್ಲಿ ಹಿಮಂತ್ ಬಿಸ್ವಾ ಶರ್ಮಾ ಅವರು ಇದ್ದಾರೆ. ಇದರ ಜೊತೆಗೆ ಇವತ್ತು ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಅಸ್ಸಾಂನಲ್ಲಿ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ rahul gandhi ಅವರಿಗೆ ಒದಗಿಸಲಾಗಿರುವಂತಹ ಭದ್ರತೆಯಲ್ಲಿ ಲೋಪ ಆಗ್ತಾ ಇದೆ, ಪೊಲೀಸರು ಬಿಜೆಪಿಯ ಕಾರ್ಯಕರ್ತರ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡ್ತಿದ್ದಾರೆ ಎನ್ನುವಂತ ಆರೋಪವನ್ನ ಮಾಡಿದ್ದಾರೆ. ಜೊತೆಗೆ ಕೆಲವೊಂದು ಇನ್ಸಿಡೆಂಟ್ ಅನ್ನ ಉಲ್ಲೇಖ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಡೇ ಒನ್ ಅಸ್ಸಾಂನಲ್ಲಿ ಪಾದಯಾತ್ರೆ ಸಾಗಿದಂತಹ ಮೊದಲನೆಯ ದಿನ ಜನವರಿ ಹದಿನೆಂಟನೆಯ ತಾರೀಕು ಅಸ್ಸಾಂನಲ್ಲಿ ಪೊಲೀಸರು ಭಾರತ್ ಜೋಡೋ ನ್ಯಾಯಯಾತ್ರೆಯ ಪೋಸ್ಟರ್ ಅನ್ನ ಕಾಯುವುದರ ಬದಲು ಬಿಜೆಪಿ ಪೋಸ್ಟರ್ ಅನ್ನ ಕಾಯ್ತಾ ಇದ್ರು ಅಂತೇಳಿ. ಜನವರಿ ಹದಿನೆಂಟನೆಯ ತಾರೀಕು ಮೂರು ಜಿಲ್ಲೆಗಳಲ್ಲಿ, ಎರಡು ಜಿಲ್ಲೆಗಳಲ್ಲಿ ಅಮುಗುರಿ ಮತ್ತೆ ಸಿಬ್ಸಾಗರ್ನಲ್ಲಿ ಪೊಲೀಸರು ಬಿಜೆಪಿಯ ಕಟೌಟ್ಗಳನ್ನ ಕಾಯ್ತಾ ಇದ್ರು, ಕಾವಲು ಕಾಯ್ತಾ ಇದ್ರು.
ಎರಡನೆಯ ದಿನ ಹತ್ತೊಂಬತ್ತನೆಯ ತಾರೀಕು ಅಸ್ಸಾಂನಲ್ಲಿ ಭಾರತ್ ಜೋಡೋ ನ್ಯಾಯಯಾತ್ರೆಯ ಪೋಸ್ಟರ್ಗಳನ್ನ ಬಿಜೆಪಿಯ ಕಾರ್ಯಕರ್ತರು ಹರಿದಾಕಿದ್ರು ಲಖೀಂಪುರ್ ಜಿಲ್ಲೆಯಲ್ಲಿ. ಬಟ್ ಪೊಲೀಸರು ಯಾವುದೇ ಕ್ರಮಗಳನ್ನ ಕೈಗೊಳ್ಳಲಿಲ್ಲ. ಜನವರಿ ಇಪ್ಪತ್ತ ಒಂದನೆಯ ತಾರೀಕು ಸೋನಿತ್ಪುರ್ ಜಿಲ್ಲೆಯಲ್ಲಿ ಭಾರತ್ ಜೋಡೋ ನ್ಯಾಯಯಾತ್ರೆ ಸಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಬಿಜೆಪಿಯ ಕಾರ್ಯಕರ್ತರು ಭಾರತ್ ಜೋಡೋ ನ್ಯಾಯಯಾತ್ರೆ ಸಾಗ್ತಾ ಇದ್ದಂತಹ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ರು. rahul gandhi ಅವರ ಬಸ್ಸಿಗೆ ತಡೆ ಹಾಕಿದ್ರು. ಜೈರಾಮ್ ರಮೇಶ್ ಅವರ ಮೇಲೆ, ಸಂಸದ, ರಾಜ್ಯಸಭಾ ಸಂಸದರ ಅವರ ಕಾರಿನ ಮೇಲೆ ಅಟ್ಯಾಕ್ ಆಯಿತು. ಭಾರತ್ ಜೋಡೋ ನ್ಯಾಯಯಾತ್ರೆಯ ವಿರುದ್ಧ ಸ್ಲೋಗನ್ಗಳನ್ನ ಮೊಳಗಿಸಲಾಯಿತು, ಘೋಷಣೆಗಳನ್ನು ಕೂಗಲಾಯಿತು. ಜೊತೆಗೆ ಭಾರತ್ ಜೋಡೋ ನ್ಯಾಯಯಾತ್ರೆಯ ಸ್ಟಿಕ್ಕರ್ಗಳನ್ನ, ಗಾಡಿಗಳಿಗೆ ಅಂಟಿಸಿದ್ದಂತಹ ಸ್ಟಿಕ್ಕರ್ಗಳನ್ನ ಹರಿಯಲಾಯಿತು. ಜೊತೆಗೆ ಆ ಗಾಡಿಗಳಲ್ಲಿ ಕೂತಿದ್ದಂತಹ, ಸ್ಟಿಕ್ಕರ್ ಇದ್ದಂತಹ ವಾಹನಗಳಲ್ಲಿ ಕೂತಿದ್ದಂತಹ ಜನರ ಮೇಲೆ ನೀರನ್ನ ಎರಚುವಂತಹ ಕೃತ್ಯವನ್ನ ಬಿಜೆಪಿ ಕಾರ್ಯಕರ್ತರು ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಸೋನಿತ್ಪುರ್ ಎಸ್ ಪಿ, ಪೊಲೀಸ್ ವರಿಷ್ಠಾಧಿಕಾರಿ ಸುಮ್ಮನಿದ್ರು. ಬಿಜೆಪಿ ಕಾರ್ಯಕರ್ತರು ಇಷ್ಟೆಲ್ಲ ಮಾಡ್ತಾ ಇದ್ರು ಕೂಡ ಸುಮ್ಮನಿದ್ರು. ಕಾರಣ ಏನು ಅಂತ ಹೇಳಿದ್ರೆ, ಸೋನಿತ್ಪುರ್ ಎಸ್ ಪಿ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಅವರ ಸಹೋದರ ಎನ್ನುವಂಥದ್ದು. ಇನ್ನು ಅದೇ ದಿನ rahul gandhi ಅವರ ಬಸ್ಸಿಗೆ ಅಡ್ಡ ಹಾಕಿರುವಂತದ್ದು. ಅದರ ಜೊತೆಗೆ ಇಪ್ಪತ್ತೆರಡನೆಯ ತಾರೀಕು ರಾಮ ಮಂದಿರ ಉದ್ಘಾಟನೆಯ ದಿನ ಬಿಜೆಪಿ ಕಾರ್ಯಕರ್ತರು rahul gandhi ಅವರ ಬಸ್ಸಿಗೆ ಮತ್ತೆ ಅಡ್ಡಿ ಹಾಕಿದ್ರು, ಅಡ್ಡಿ ಮಾಡಿದ್ರು, ಅವರ ಬಸ್ಸನ್ನ ತಡೆದ್ರು. ಅವರಿಗೆ ಮುಂದೆ ಸಾಗ್ಲಿಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಸೀರೀಸ್ ಆಫ್ ಇನ್ಸಿಡೆಂಟ್ಸ್ ಅನ್ನ, ಘಟನಾವಳಿಗಳನ್ನ ಅಮಿತ್ ಶಾ ಅವರಿಗೆ ಉಲ್ಲೇಖ ಮಾಡಿ ಹೇಳಿದ್ದಾರೆ. ದಯವಿಟ್ಟು ನಿಮ್ಮ ಅಸ್ಸಾಂನ ಸರ್ಕಾರಕ್ಕೆ, ಅಸ್ಸಾಂನ ಡಿಜಿಪಿ ಅವರಿಗೆ ಸೂಚನೆಯನ್ನು ಕೊಡಿ, ಮುಖ್ಯಮಂತ್ರಿಗಳಿಗೆ ಸೂಚನೆಯನ್ನು ಕೊಡಿ. rahul gandhi ಅವರ ಮತ್ತೆ ಭಾರತ್ ಜೋಡೋ ಯಾತ್ರೆಯಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ ಅವರಿಗೆ ಸೂಕ್ತ ಭದ್ರತೆಯನ್ನು ಕೊಡ್ಲಿಕ್ಕೆ ಸೂಚನೆಯನ್ನು ಕೊಡಿ ಎನ್ನುವಂತ ಒಂದು ಆದೇಶ, ಆಗ್ರಹವನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಪತ್ರದ ಮುಖಾಂತರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಮಾಡಿರುವಂತದ್ದು. ಸೊ ಬಿಜೆಪಿ ಅವರು ಏನ್ ಕ್ರಮ ಕೈಗೊಳ್ತಾರೆ ಬಿಜೆಪಿ ಸರ್ಕಾರದವರು ಎನ್ನುವಂಥದ್ದು ಅಚ್ಚರಿ, ಅದು ಕುತೂಹಲಕಾರಿ. ಇಷ್ಟೆಲ್ಲ ಸಂಘರ್ಷಗಳು ಬೇಕಿರ್ಲಿಲ್ಲ ಅಸ್ಸಾಂನ ಪೊಲೀಸರು. ಹಿಮಂತ್ ಬಿಸ್ವಾ ಶರ್ಮಾ ಅರೆಸ್ಟ್ ಮಾಡೋಂಗಿದ್ರೆ ಈಗಲೇ ಅರೆಸ್ಟ್ ಮಾಡಬೇಕು. ಅಸ್ಸಾಂನಲ್ಲಿ rahul gandhi ಅವರ ಪಾದಯಾತ್ರೆಯ ಕಾರಣದಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಪ್ರಚೋದನೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾಕೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣಾ ಫಲಿತಾಂಶ ಬರುವವರೆಗೆ ಯಾಕೆ ಕಾಯ್ಬೇಕು? ಯಾಕೆ ದಮ್ಮು, ಈಗ ಬೊಮ್ಮಾಯಿ ಅವರು ಹೇಳಿದ್ರಲ್ಲ, ದಮ್ಮು ತಾಕತ್ತಿದೆ ನಮಗೆ ಅಂತ ಮುಖ್ಯಮಂತ್ರಿ ಆಗಿದ್ದಾಗ, ಏನಿಲ್ವಾ? ತಗೋಬೇಕು ಇವಾಗ್ಲೇ ಕ್ರಮ. ಬಟ್ ಬಿಜೆಪಿ ಅವ್ರಿಗೂ ಭಯ ಇದೆ, ಅಪ್ಪಿ ತಪ್ಪಿ ಏನಾದ್ರು ಅರೆಸ್ಟ್ ಮಾಡ್ಬಿಟ್ರೆ ಬೂಮರ್ಯಾಂಗ್ ಆಗತ್ತೆ ಅಂತ ಹೇಳಿ. rahul gandhi ಅವರು ಇವತ್ತು ಹೇಳಿದಾರೆ, ಏನೆಲ್ಲ ಮಾಡ್ತಿದಾರೆ ಎಲ್ ಎಲ್ಲವೂ ಒಳ್ಳೇದಕ್ಕಾಗ್ತಾ ಇದೆ ಅಂತ ಹೇಳಿ. ಕಾರಣ ಏನು ಅಂತ ಹೇಳಿದ್ರೆ, ಮುಖ್ಯವಾಹಿನಿಯ ಮಾಧ್ಯಮಗಳು ಈ ದೇಶದ ಜನರ ಅಭಿಪ್ರಾಯವನ್ನ ರೂಪುಗೊಳಿಸುವಂತಹ ಮುಖ್ಯವಾಹಿನಿಯ ಟಿವಿ ಮಾಧ್ಯಮಗಳು, ಕನ್ನಡದ ಟಿವಿ ನ್ಯೂಸ್ ಚಾನೆಲ್ಗಳು ಸೇರಿದಂತೆ ಯಾರು ಕೂಡ ಭಾರತ್ ಜೋಡೋ ನ್ಯಾಯಯಾತ್ರೆಯ ಬಗ್ಗೆ ವರದಿಯನ್ನ ಪ್ರಸಾರ ಮಾಡ್ತಿಲ್ಲ.
ಪಾಪ ಬೇಸ್ ಮೋದಿ ಅವರಿಗೆ ಬೇಸರ ಆಗುತ್ತೆ ಅಂತ ಹೇಳಿ ರೀಸನ್ ಅದೊಂದೇ. ಹೀಗಾಗಿ rahul gandhi ಅವರು ಹೇಳಿದ್ದಾರೆ ಇವತ್ತು. ಸೊ ಇದೆಲ್ಲ ಏನೆಲ್ಲ ಹಾಕ್-, ಆಗ್ತಿದೆ, ಸೊ ಅವೆಲ್ಲವೂ ಒಳ್ಳೆಯದಕ್ಕೆ. ಕಾರಣ ಏನಂತ ಹೇಳಿದ್ರೆ, ಇಂಥದ್ದೊಂದು ಭಾರತ ಜೋಡೋ ನ್ಯಾಯ ಯಾತ್ರೆ ಸಾಗ್ತಾ ಇದೆ ಅನ್ನೋ ಅಂತದ್ದಾದ್ರೂ ಜನರಿಗೆ ಗೊತ್ತಾಗುತ್ತೆ. ಈ ತರ ಎಫ್ ಐ ಆರ್ಗಳಾದಂತಹ ಸಂದರ್ಭದಲ್ಲಿ ಟಿವಿ ಅವರು ಅದನ್ನ ಪ್ರಸಾರ ಮಾಡ್ತಾರಲ್ವಾ, ಅಟ್ಲೀಸ್ಟ್ ಅವಾಗ ಗೊತ್ತಾಗುತ್ತೆ ಜನಕ್ಕೆ ಎನ್ನುವಂತಹ ಮಾತನ್ನ rahul gandhi ಅವರು ಹೇಳಿರುವಂತದ್ದು. ಅರೆಸ್ಟ್ ಮಾಡ್ತೀವಿ ಎನ್ನುವಂತಹ ಸವಾಲನ್ನ ಹಾಕಿದ್ದಾರೆ. ಬಟ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಕಾಯೋ ಅವಶ್ಯಕತೆ ಏನಿಲ್ಲ. ಚುನಾವಣಾ ಫಲಿತಾಂಶ ಬರೋವರೆಗೆ ಮುಖ್ಯಮಂತ್ರಿ ಆಗಿದ್ದಂಥವ್ರ ಕೈಯಲ್ಲಿ ಅಧಿಕಾರ ಇರುತ್ತೆ, ಪೊಲೀಸ್ ವ್ಯವಸ್ಥೆ ಅವ್ರ ಕೈಯಲ್ಲಿ ಇರುತ್ತೆ. ತಪ್ಪು ಮಾಡಿದಾರೆ ಅಂತ ಹೇಳಿದ್ರೆ ಈಗಲೇ ಅರೆಸ್ಟ್ ಮಾಡ್ಬೇಕು rahul gandhi ಅವ್ರನ್ನ. ಯಾಕೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಫಲಿತಾಂಶ ಬರುವವರೆಗೆ ಯಾಕೆ ಕಾಯ್ಬೇಕು?